ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದ ಮುಂದೆ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ವತಿಯಿಂದ ನಿರ್ಮಾಣ ಮಾಡಿರುವ ವಾಣಿಜ್ಯ ಮಳಿಗೆಗಳ ಉದ್ಘಾಟನಾ ಸಮಾರಂಭ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಹಾಗೂ ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಉದ್ಘಾಟನೆ ನೆರವೇರಿಸಿದರು. ಈ ವೇಳೆ ಟಿಎಪಿಸಿಎಂಎಸ್ ಅಧ್ಯಕ್ಷ ಡಿ ಶ್ರೀನಿವಾಸ್ ಮಾತನಾಡಿ, ಟಿಎಪಿಸಿಎಂಎಸ್ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಹೊಸದಾಗಿ ಪುನರ್ ನಿರ್ಮಾಣ ಮಾಡಿದ ಬಟ್ಟೆ ಮಳಿಗೆ ಮತ್ತು ಶುದ್ಧ ನೀರಿನ ಘಟಕ, ಆರ್ಟಿಸಿ ಮತ್ತು ಎಂಆರ್ ವಿಭಾಗಗಳ ಜೊತೆಗೆ ವಾಣಿಜ್ಯ ಸಂಕೀರ್ಣ, ವೇಬ್ರಿಡ್ಜ್, ಅಡುಗೆ ಮನೆ ಮತ್ತು ಇತರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವುದಾಗಿ ಅವರು ತಿಳಿಸಿದರು. ಮತ್ತೊಂದು ನೀರಿನ ಘಟಕ ಮತ್ತು ಸಿಮೆಂಟ್ ಅಂಗಡಿ ಮಾಡುವ ಯೋಜನೆಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಕೆಲಸ ಕಾರ್ಯಗಳಿಗೆ ಕೈಜೋಡಿಸಿರುವ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಮತ್ತು ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರಿಗೆ, ಅಧಿಕಾರ ವರ್ಗದವರಿಗೆ, ಎಲ್ಲ ಆಡಳಿತ ಮಂಡಳಿ ಸದಸ್ಯದವರಿಗೆ ಅಭಿನಂದನೆ ತಿಳಿಸಿದರು. ಈ ವೇಳೆ ಉಪಾಧ್ಯಕ್ಷೆ ತಿಬ್ಬಮ್ಮ, ನಿರ್ದೇಶಕರಾದ ಕಣಿವೆ ಯೋಗೇಶ್, ಮಾಲತಿ, ಗುರುಸ್ವಾಮಿ, ನರಸಿಂಹನಾಯಕ, ಎಸ್ ದಯಾನಂದ್, ಸಿಎಂ ಶ್ರೀಕಾಂತ್, ಜಯಶೀಲಮ್ಮ, ಬೆಟ್ಟಸ್ವಾಮಿಗೌಡ, ರಾಮಕೃಷ್ಣೇಗೌಡ, ಪುಷ್ಪವತಿ, HE Madhu, HR Nagabhushan, ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ನಮೋ ರಾಷ್ಟ್ರಪತೆ, ನಮೋ ಗಣಾಧಿಪತೆ, ನಮೋ ಪ್ರಥಮಪತೆ, ನಮಸ್ತೆ ಅಸ್ತು. ಸರ್, ಬನ್ನಿ ಸರ್. ಓ, ಯಾವಾಗ ಬಂದ್ರಿ? ಅಲ್ಲಿ ವಿಜಯ ಕಾಲೇಜ್ ರೆನೋವೇಷನ್ ಕೆಲಸಕ್ಕೆ ಇವತ್ತು ಚಾಲ 75 ದಿವಸದ ಕಾರ್ಯಕ್ರಮ ಮಾಡ್ತಾರೆ. ಅಕ್ಕನ ಕಾಯ್ಕೊಂಡು ಅಲ್ಲಿ ಲೇಟ್ ಆಯ್ತು ನಾವು, ಇಲ್ಲಾಂದ್ರೆ ಇನ್ನೂ ಕಾಲ್ ಗಂಟೆ ಒಂದು ನಿಮಿಷ ಬರ್ತಾರೆ.
ಕೌರ್ಗ.
ಹೋಗಿ ಅಣ್ಣ, ಆ ಕಡೆ ಹೋಗಿ. ಹೊಸಣ, ಆ ಕಡೆ ನಿಂತ್ಕೊಳ್ಳಿ.
ಏನು ಡೈರೆಕ್ಟರ್ ರೂಮಲ್ಲಿ ಏನು ಅಲ್ಲಿ ಮೊದಲು ಹಂಗೆ
ಬಾ ಈ ಕಡೆ, ಈ ಕಡೆ.
ಉಳ್ಕೊಂಡದ್ರಲ್ಲಿ ಅಡ್ಜಸ್ಟ್ ಮಾಡ್ಬೇಕಂತ ಮಾಡಿಸ್ತೀನಿ.
ಬಾಡಿ ಒಂದು.
ನಿಂತ್ಕೊಳ್ಳಿ, ನಿಂತ್ಕೊ.
ಅಣ್ಣ, ಹಂಗೆ ಒಂದು ನಿಮಿಷ. ಅಣ್ಣ, ಹಂಗೆ ನಿಂತ್ಕೊಳ್ಳಿ.
ನಿಂತ್ಕೋ.
ಅಣ್ಣ.
ಓಕೆ.
ರೈತ ಸಂಘದವರಿದ್ದಾರೆ, ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ನಮ್ಮ ಪಕ್ಷದವರು ಕೂಡ ಇದ್ದಾರೆ. ನಾವೆಲ್ಲ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ಮೇಲೆ ಪಕ್ಷಾತೀತವಾಗಿ ಅಭಿವೃದ್ಧಿ ಕೆಲಸಗಳನ್ನ ನಡ್ಸ್ಕೊಂಡು ಬರ್ತೀವಿ. ಹೊಸದಾಗಿ ಬಟ್ಟೆ ಅಂಗಡಿನ ರೀಓಪನ್ ಮಾಡಿದ್ದೀವಿ. ಆ ಬಟ್ಟೆ ಅಂಗಡಿ ಆವರಣದಲ್ಲಿ ಒಂದು ವಾಟರ್ ಪ್ಲಾಂಟ್ ಮಾಡಿದ್ದೀವಿ. ಜೊತೆಗೆ MR RTC section ಮತ್ತು ಚಾಪಾ ಖಾತೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಒಂದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಮಾಡಿದ್ದೀವಿ. ಈಗ ವಾಣಿಜ್ಯ ಸಂಕೀರ್ಣ ಮಾಡಿದ್ದೀವಿ, ವೇ ಬ್ರಿಡ್ಜ್ ಮಾಡಿದ್ದೀವಿ. ಹಿಂದಾಗಡೆ ಅಡುಗೆ ಮನೆ ಹೊಸದಾಗಿ ಎರಡನೇ ಅಡುಗೆ ಮನೆ ಮಾಡಿದ್ದೀವಿ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳ ಮಧ್ಯೆ ಇನ್ನು ಅವಧಿ ಏನಿದೆ, ಇನ್ನು 3-4 ತಿಂಗಳ ಅವಧಿ ಏನಿದೆ, ಆ ಅವಧಿನಲ್ಲಿ ಜೊತೆಗೆ ಒಂದು ಇವರಿಗೆ ಇರಾನಿ ಶುಗರ್ ಅವರಿಗೆ ನಮ್ಮ ಪಾಂಡವಪುರ TAPCMS ಇಂದ ರಸಗೊಬ್ಬರವನ್ನ ಕೊಡ್ತಾ ಇದೀವಿ. ಸಪ್ಲೈ ಅವರು ಇಂಡೆಂಟ್ ಕೊಡ್ತಾರೆ, ಇದು ಮಾಡ್ತಾರೆ, ಅದು ಕೂಡ ರೈತರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಬರ್ತಕ್ಕಂಥ 2.5 ತಿಂಗಳ ಅವಧಿನಲ್ಲಿ ಈಗ ಸಂಸ್ಥೆ ವತಿಯಿಂದ ಒಂದು ಸಿಮೆಂಟ್ ಅಂಗಡಿ ಮಾಡಬೇಕು ಅನ್ಕೊಂಡು ಮಾಡ್ತಾ ಇದ್ದೀವಿ. ಜೊತೆಗೆ ಪೆಟ್ರೋಲ್ ಬಂಕ್ ಆವರಣದಲ್ಲಿ ಒಂದು ಶುಗರ್ ಮಾಡಬೇಕು ಅನ್ನೋ ಕಾರ್ಯಕ್ರಮ ಇದೆ. ಜೊತೆಗೆ ಎಲ್ಲ ನಮ್ಮ ಪಕ್ಷದ ಹಾಲಿ ಶಾಸಕರು, ನಮ್ಮ ಆಡಳಿತ ಮಂಡಳಿ ಸದಸ್ಯರುಗಳು, ರೈತರು ಸೇರ್ಕೊಂಡು ಈಗಲೇ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಕೂಡ ಅವ್ರಿಗೆ ವಂದನೆ.